ಪಿತೃಪಕ್ಷ ಮಾಡದಿದ್ರೆ ಏನಾಗಬಹುದು? ಪಿತೃಪಕ್ಷ ಮಹಾಲಯ ಶ್ರಾದ್ದ ಪಿತೃಗಳಿಗೆ ತೃಪ್ತಿ ನೀಡುವ ಒಂದು ಸಂಪ್ರದಾಯ. ಶ್ರಾದ್ದ ಮಾಡುವ ಮೂಲಕ ನಾವು ಅವರ ಆತ್ಮಕ್ಕೆ ಆಹಾರ, ಜಲದಾನ ಮತ್ತು ಸ್ಮರಣೆ ನೀಡುತ್ತೇವೆ. ಮಾಡದಿದ್ದರೆ? ಶಾಸ್ತ್ರ ಪ್ರಕಾರ ಪಿತೃ ಆತ್ಮಗಳು ತೃಪ್ತಿ ಇಲ್ಲದೇ ಇರುತ್ತವೆ. ಮನೆತನದಲ್ಲಿ ಬಂಧ, ವಿಘ್ನ, ಆರೋಗ್ಯ ಸಮಸ್ಯೆ, ಸಂತಾನ ಬಂಧ ತೊಂದರೆಗಳು ಉಂಟಾಗಬಹುದು. ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಜೀವಾತ್ಮನಿಗೆ ಪುನರ್ಜನ್ಮ ಉಂಟು. ಕೆಲವೊಮ್ಮೆ ಪುಣ್ಯಾತ್ಮರು ತಮ್ಮ ಕುಟುಂಬಕ್ಕೆ ಸಹಾಯ ಮಾಡಲು ಮತ್ತೆ ತಮ್ಮ ಮನೆತನದಲ್ಲೇ ಹುಟ್ಟುತ್ತಾರೆ. ಇದನ್ನು ಅಮೃತ ಸಂಸ್ಕಾರ ಎನ್ನುತ್ತಾರೆ. ಆದರೆ ಎಲ್ಲರೂ ಅನಿವಾರ್ಯವಾಗಿ ನಮ್ಮ ಮಕ್ಕಳಲ್ಲೇ ಹುಟ್ಟುತ್ತಾರೆ ಎಂದು ನಿಶ್ಚಯವಾಗಿ ಹೇಳಲಾಗದು. ಪಾಪಭರಿತಾತ್ಮರು ಅಥವಾ ಅಪೂರ್ಣ ಆಶಯಗಳಿರುವ ಆತ್ಮರು ಪ್ರೇತ ರೂಪದಲ್ಲಿ ಅಲೆಯುತ್ತಿರಬಹುದು. ಅವರಿಗೆ ಪಿತೃಪೂಜೆಯ ಅಗತ್ಯವಿರುತ್ತದೆ. ಡಿಎನ್ಎದಿಂದ ಶರೀರದ ಲಕ್ಷಣಗಳು, ಜೀನ್ಸ್ನಿಂದ ಆರೋಗ್ಯ, ಗತಿ, ಬುದ್ಧಿ, ಸ್ವಭಾವ ಮುಂತಾದವು ಇರುತ್ತವೆ. ಆದರೆ ಆತ್ಮ ಡಿಎನ್ಎ ಮೂಲಕ ಅಲ್ಲ, ಅದು ಸಾನ್ನಿಧ್ಯ, ಸಂಸ್ಕಾರ ಮತ್ತು ಪೂರ್ವಜರ ಅನುಗ್ರಹದಿಂದ ಪ್ರಭಾವಿತವಾಗಬಹುದು. ಪಿತೃಗಳಿಗೆ ಕಾಗೆ ತಿನ್ನಿಸ್ಬೇಕೇ? ಯಾಕೆ? ಶಾಸ್ತ್ರದಲ್ಲಿ ಕಾಗೆ ಇರುವುದು ಯಮದೂತನು, ಪಿತೃನ ಸಂದೇಶವಾಹಕ ಎಂದು ತಿಳಿಸಲಾಗಿದೆ. ಕಾಗೆಗೆ ತಿನಿಸಿದರೆ ಪಿತೃಗಳು ತೃಪ್ತರಾಗುತ್ತಾರೆ ಎಂದು ನಂಬಿಕೆಯಿದೆ. ಕಾಗೆ ಬರುವುದೂ ಒಂದು ಸಂಕೇತ. ಬಂದು ತಿನ್ನುವುದಾದರೆ ಪಿತೃಗಳು ತೃಪ್ತರಾಗಿದ್ದಾರೆ. ತಿನ್ನದೇ ಹೋದರೆ ಇನ್ನೂ ಏನೋ ಅಪೂರ್ಣತೆ ಇದೆ, ಅವರು ಇನ್ನೂ ಬೇಸರದಲ್ಲಿದ್ದಾರೆ. ಇದು ನಂಬಿಕೆಯ ವಿಷಯ. ಕಾಗೆ ಬರದಿದ್ದರೂ ಭಕ್ತಿಯಿಂದ ಮಾಡಿದ ಶ್ರಾದ್ದ ಪಿತೃಗಳಿಗೆ ತಲುಪುತ್ತದೆ. ಶ್ರಾದ್ದ ಮಾಡದಿದ್ದರೆ ಪಿತೃಗಳು ಮೋಕ್ಷ ಪಡೆಯುವುದಿಲ್ಲವೋ? ಮೋಕ್ಷ ಸಿಗುವುದು ಆತ್ಮದ ಕಾರ್ಮಿಕ ಫಲ ಮತ್ತು ಪರಮಾತ್ಮದ ಅನುಗ್ರಹದಿಂದ. ಆದರೆ ಪಿತೃಪೂಜೆಯ ಪ್ರಭಾವದಿಂದ ಅವರು ಸುಖಮಯ ಲೋಕಗಳಿಗೆ ಹೋಗಬಹುದು. ಪ್ರೇತಯೋನಿ ಬಿಟ್ಟು ಮುಂದಿನ ಜನ್ಮ ಅಥವಾ ಸ್ವರ್ಗಸ್ಥಿತಿ ಪಡೆಯುತ್ತಾರೆ. ನಾವು ಶ್ರದ್ಧೆಯಿಂದ ಪಿತೃಪೂಜೆ ಮಾಡಿದರೆ ಅವರು ನಮ್ಮ ಬದುಕಿಗೂ ಆಶೀರ್ವಾದ ನೀಡುತ್ತಾರೆ. ಗರ್ಭೋಪನಿಷತ್ ಪ್ರಕಾರ ಪಿತೃ, ಋಷಿ, ದೇವತೆಗಳ ಆರಾಧನೆ ಮಾಡಿದವರು ಏಕಾಗ್ರತೆ, ಸಂತಾನ, ಧರ್ಮ ಸಂಪತ್ತು ಗಳಿಸುತ್ತಾರೆ. ಪಿತೃಪಕ್ಷ ಶ್ರದ್ಧೆಯಿಂದ ಮಾಡಿದರೆ ಅವರ ಆತ್ಮಗಳು ತೃಪ್ತಿಯಾಗುತ್ತವೆ. ಕಾಗೆಗೆ ತಿನಿಸಿದರೆ ಪಿತೃ ಸಂತೃಪ್ತರಾಗಿ ಆಶೀರ್ವಾದಿಸುತ್ತಾರೆ ಎಂಬ ನಂಬಿಕೆಯಿದೆ. ಧರ್ಮಪಥದಿಂದ ಪಿತೃಪೂಜೆ ಮಾಡುವುದು ಉತ್ತಮ, ಮಾಡದಿದ್ದರೆ ದೋಷ ಸಂಭವನೀಯ. ಇವೆಲ್ಲ ಮಾನವೀಯ ಕೃತಜ್ಞತೆ ಮತ್ತು ಧರ್ಮದ ಸಂಕೇತಗಳು.